ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಅಮೆರಿಕದಲ್ಲಿ ಕನ್ನಡ ನಾಟಕ ನಿರ್ದೇಶನ ಮಾಡಿ ಅಭಿನಯಿಸಿದ ಹಿರಿಯ ರಂಗಭೂಮಿ ನಿರ್ದೇಶಕ ಏಳಗಳ್ಳಿ ಪರಮಶಿವಯ್ಯನವರಿಗೆ ಅಭಿನಂದನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ಆವರಣದಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಸಮಾರಂಭದಲ್ಲಿ ಅಮೆರಿಕದಲ್ಲಿ ಕನ್ನಡ ನಾಟಕವನ್ನು ನಿರ್ದೇಶಿಸಿ ಅಭಿನಯಿಸಿ ಪ್ರದರ್ಶನ ನೀಡಿದ ಹಿರಿಯ ರಂಗಭೂಮಿ ನಿರ್ದೇಶಕರಾದ ಏಳಗಳ್ಳಿ ಪರಮಶಿವಯ್ಯನವರನ್ನು ಅಭಿನಂದಿಸಲಾಯಿತು. ತಾಯಿ ಭುವನೇಶ್ವರಿ ಮಾತೆಯ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪ ನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ಸಪ್ತ ಸಾಗರದ ಆಚೆಯಲ್ಲಿ ಕನ್ನಡದ ನಾಡಿನ ಕೀರ್ತಿಯನ್ನು, ರಂಗಭೂಮಿ ಕಲೆಯನ್ನು ಪಸರಿಸಿದ ಏಳಗಳ್ಳಿ ಪರಮಶಿವಯ್ಯನವರನ್ನು ಕೂಡ ಅಭಿನಂದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಲಾವಿದರ ಸಂಘದ ನಿರ್ದೇಶಕರಾದ ನಟರಾಜ್ ಎಂ ಎನ್ ಆರ್ ಅವರು ಮತ್ತು ಜಾಂಬ ಯುವ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರಮೇಶ್ ಚಕ್ರವರ್ತಿ ಅವರು ಮಾತನಾಡಿ, ಹೋರಾಟಗಳು, ಸಾಹಿತ್ಯ ಮತ್ತು ಕಲೆಯ ಮೂಲಕ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಿರುವ ಕಲಾವಿದರ ಸಂಘ ಜೊತೆಗೆ ಅಮೆರಿಕದಲ್ಲಿ ಕನ್ನಡ ನಾಟಕವನ್ನು ಕಲಿಸಿರುವ ಹಿರಿಯ ರಂಗಭೂಮಿ ನಿರ್ದೇಶಕ ಏಳಗಳ್ಳಿ ಪರಮಶಿವಯ್ಯನವರಿಗೆ ಅಭಿನಂದನೆಯನ್ನು ಸಲ್ಲಿಸಿರುವುದು ಕನ್ನಡ ರಾಜ್ಯೋತ್ಸವ ಸಮಾರಂಭ ಅರ್ಥಪೂರ್ಣವಾಗಿದೆ. ಕನ್ನಡ ಭಾಷೆಯನ್ನು ಬಳಸುವ ಮುಖಾಂತರವಾಗಿ ಶ್ರೀಮಂತಗೊಳಿಸಬೇಕು ಎಂದು ಕಿವಿ ಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ ಮೂರ್ತಿ, ಉಪಾಧ್ಯಕ್ಷರಾದ ಬಸವರಾಜರವರು, ಮಾಜಿ ಅಧ್ಯಕ್ಷರಾದ ರಾಮಚಂದ್ರಪ್ಪನವರು, ಹಿರಿಯ ಸಲಹೆಗಾರರಾದ ಮುನ್ರಾಜ್ ಭಾಗವತರವರು, ನಿರ್ದೇಶಕರಾದ ಶಂಭುಲಿಂಗಪ್ಪ, ನಾಗರಾಜು, ರಾಮಾಂಜಿನಪ್ಪ, ಹಿರಿಯ ಕಲಾವಿದರಾದ ಬಚ್ಚಣ್ಣ, ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುನಾಥ್ ಹಾಗೂ ಮತ್ತೊಬ್ಬ ಕಲಾವಿದರಾದ ಅತ್ತಿವಟ್ಟ ನಾಗೇಶ್ ಸೇರಿದಂತೆ ಹಲವಾರು ಕಲಾವಿದರುಗಳು ಉಪಸ್ಥಿತರಿದ್ದು ಏಳಗಳ್ಳಿ ಪರಮೇಶ್ವರನನ್ನು ಅಭಿನಂದಿಸಿ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಸಮಸ್ತ ಕನ್ನಡ ನಾಡಿನ ಜನತೆಗೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಕೋರ್ತಾ ಇದ್ದೀವಿ. ಇವತ್ತು ನಮ್ಮ ಕನ್ನಡ ನಾಡಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಹೊಸಕೋಟೆ ತಾಲೂಕು ಕಲಾವಿದರ ಸಂಘಕ್ಕೆ ಒಂದು ಹೆಮ್ಮೆಯ ದಿನ ಅಂತ ಹೇಳ್ಬೋದು. ಇಡೀ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆಯ ದಿನ ಅಂದರೆ ಕೂಡ ತಪ್ಪಾಗಲಾರ್ದು. ಏಳಗಳ್ಳಿ ಪರಮೇಶ್ವರನವರು ಸಾವಿರಾರು ಶಿಷ್ಯರನ್ನ ಕಲಾವಿದರನ್ನಾಗಿ ತಯಾರು ಮಾಡಿ ರಂಗಭೂಮಿ ನಿರ್ದೇಶಕರಾಗಿ ನೂರಾರು ನಾಟಕಗಳನ್ನು ಪ್ರದರ್ಶನ ಮಾಡಿಸಿ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದು, ಅವರು ಕನ್ನಡ ನಾಡಿನ ಕೀರ್ತಿಯನ್ನ ಸಪ್ತ ಸಾಗರದ ಆಚೆ ಅಮೇರಿಕದಲ್ಲಿ ತಗೊಂಡೋಗಿದ್ದಾರೆ. ಏನಪ್ಪ ವಿಶೇಷ ಅಂದ್ರೆ, ಅಮೇರಿಕದಲ್ಲಿ ಮೂರು ತಿಂಗಳ ಕಾಲ ನೆಲೆಸಿದ್ದು, ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಅಮೇರಿಕ ಕನ್ನಡಿಗರಿಗೆ, ಅಂದ್ರೆ ಕನ್ನಡದಿಂದ ಹೋಗಿ ಅಮೇರಿಕದಲ್ಲಿರ್ತಕ್ಕಂಥ ಅಮೇರಿಕ ಕನ್ನಡಿಗರಿಗೆ ಕನ್ನಡ ನಾಟಕ ಬಸವೇಶ್ವರ ಜನನ ಅಥವಾ ಜಗಜ್ಯೋತಿ ಬಸವೇಶ್ವರ ಇರ್ತಕ್ಕಂಥ ಕನ್ನಡ ನಾಟಕವನ್ನ ನಿರ್ದೇಶನ ಮಾಡಿ ಅಲ್ಲಿ ಕೂಡ ಪ್ರದರ್ಶನ ಮಾಡಿ ನಮ್ಮ ಕನ್ನಡ ನಾಡಿನ ಕೀರ್ತಿ, ಗೌರವ, ಭಾಷೆಯನ್ನು ಅಲ್ಲಿ ಕೂಡ ಪಸರಿಸಿದ್ದಾರೆ. ಅವರಿಗೆ ಈ ದಿನ ನಮ್ಮ ಸಂಘದ ಕಚೇರಿಯ ಆವರಣದಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದು, ಆ ಒಂದು ರಾಜ್ಯೋತ್ಸವದ ಆಚರಣೆಯಲ್ಲಿ ಅರ್ಥಪೂರ್ಣವಾಗಿ ಅವರನ್ನು ಅಭಿನಂದಿಸಿ ಸನ್ಮಾನಿಸಿರುವುದು ನಮಗೆಲ್ಲರೂ ಕೂಡ ಹೆಮ್ಮೆಯ ವಿಷಯ, ಕನ್ನಡ ನಾಡಿಗೆ ಹೆಮ್ಮೆಯ ವಿಷಯ ಆಗಿದ್ದು, ಅವರಿಗೆ ಆ ಕಲಾದೇವಿಯ ಆಶೀರ್ವಾದ ಇನ್ನೂ ಹೆಚ್ಚಿಗೆ ಸಿಗಲಿ, ಇನ್ನೂ ಬೇರೆ ಬೇರೆ ದೇಶಗಳಲ್ಲಿ ಕನ್ನಡ ಭಾಷೆನ ಪಸರಿಸಿ ಅಂತ ಹೇಳ್ತಾ ನಾನು ಶುಭ ಹಾರೈಸ್ತೀನಿ. ಬಂಧುಗಳೇ, ಕನ್ನಡ ರಾಜ್ಯೋತ್ಸವನ ಎಲ್ಲರೂ ಕೂಡ ನವೆಂಬರ್ ಒಂದಂದರೆ ಎಲ್ಲ ಶಾಲು ಹಾಕ್ಕೊಂಡು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತೀವಿ. ನಾವು ಬರೀ ಆಚರಣೆ ಮಾಡಿದ್ರೆ ಸಾಲದು. ಕನ್ನಡ ಭಾಷೆ ಎರಡು ಸಾವಿರ ವರ್ಷಗಳಿಗಿಂತ ಹೆಚ್ಚಿನ ಪುರಾತನ ಭಾಷೆ. ಇಡೀ ವಿಶ್ವದಲ್ಲಿಯೇ ಅತಿ ಹೆಚ್ಚು ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ಭಾಷೆ ಯಾವುದಾದ್ರು ಇದೆ ಅಂದರೆ ಅದು ಕನ್ನಡ ಭಾಷೆ. ಅಂಥ ಭಾಷೆ ಇವತ್ತು ಬಳಸೋರು ಕಡಿಮೆ ಆಗಿ ಪಾಶ್ಚಿಮಾತ್ಯ ಭಾಷೆಗಳಿಗೆ ಮನಸೋತು ಭಾಷೆ ಇವತ್ತು ಎಲ್ಲೋ ಒಂದು ಕಡೆ ಉದಾಸೀನ ಆಗ್ತಾ ಇದೆ ಅಂದರೆ ತಪ್ಪಾಗಲಾರ್ದು. ನಾವೆಲ್ಲರೂ ಕೂಡ ಪ್ರತಿನಿತ್ಯ ಕನ್ನಡ ಭಾಷೆಯನ್ನು ಬಳಸಿ ಕನ್ನಡ ಭಾಷೆ ನಾವು ಶ್ರೀಮಂತಗೊಳಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದಿದೆ. ಆ ನಿಟ್ಟಿನಲ್ಲಿ ಹಲವಾರು ಸಂಘಟನೆಗಳು, ಹೋರಾಟಗಾರರು, ಕನ್ನಡ ಮನಸ್ಸುಗಳು, ಸಾಹಿತ್ಯ ಪರಿಷತ್ತು ಸೇರಿದಂತೆ ಹಲವರು ಕೂಡ ಶ್ರಮ, ಸಾಹಿತಿಗಳೆಲ್ಲ ಹೋರಾಟ ಇದೆ. ಸರ್ಕಾರ ಕೂಡ ಕಡ್ಡಾಯವಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಭಾಷೆ ಮಾಡಬೇಕು ಅಂತ ಮಾಡ್ತಿದ್ರು ಕೂಡ ಆಡಳಿತ ಭಾಷೆಯಾಗಿ, ನ್ಯಾಯಾಂಗ ಭಾಷೆಯಾಗಿ ಕಡ್ಡಾಯವಾಗಿ ಕನ್ನಡ ಭಾಷೆಯನ್ನು ಮಾಡಿದಾಗ ಕನ್ನಡ ಭಾಷೆ ಅಸ್ತಿತ್ವ ಉಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆ ಜೊತೆ ಜೊತೆಗೆ ಕನ್ನಡಿಗರಾದ ನಾವೆಲ್ಲರೂ ಕೂಡ ಕನ್ನಡ ಭಾಷೆಯನ್ನು ಪ್ರತಿನಿತ್ಯ ನಾವು ಮನೆಯಲ್ಲಿ ಬಳಸಬೇಕು. ಬೇರೆ ಅನ್ನಕ್ಕಾಗಿ ಅನ್ಯ ಭಾಷೆ ನಾವು ಕಲಿತರೂ ಕೂಡ ನಮ್ಮ ಭಾಷೆ ಬಗ್ಗೆ ನಮ್ಗೆ ಹೆಮ್ಮೆ ಇದ್ದು ಪ್ರತಿನಿತ್ಯ ನಾವು ಭಾಷೆಯನ್ನು ಬಳಸಿದಾಗ ಮಾತ್ರ ಈ ಭಾಷೆಯ ಪ್ರೌಢಿಮೆ ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ನಾಡಿನ ಜನತೆಗೆ ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ. ನಮಸ್ಕಾರ.
ದಿನದಲ್ಲಿ ತುಂಬ ಮನಸ್ಸಿಗೆ ಸಂತೋಷವಾದಂತಹ ದಿನ. ಯಾಕಪ್ಪ ಅಂತಂತಂದರೆ ಇಲ್ಲಿ ನೆರೆದಿರೋಂತಹ ಎಲ್ಲ ನನ್ನ ತಾಲೂಕಿನ ಹಿರಿಯ ಕಲಾವಿದರು ಹಾಗೂ ಹೋರಾಟಗಾರರು, ಕನ್ನಡ ಮತ್ತು ಸಾಹಿತಿಗಳು, ಜಾನಪದ ಪರಿಷತ್ತಲ್ಲಿದ್ದಂಥವರು ಎಲ್ಲರೂ ಹಿರಿಯರೇ. ಇವನ್ನೆಲ್ಲ ನೋಡ್ತಾ ಇದ್ರೆ ಮತ್ತೆ ಎಲ್ಲೋ ಒಂದು ಜಾಗದಲ್ಲಿ ನಮ್ಮ ತಾಲೂಕಲ್ಲಿ ಮತ್ತೆ ಕನ್ನಡ ಚಳುವಳಿಗಳಾಗಿರ್ಬೋದು, ಕನ್ನಡ ಪರ ಹೋರಾಟಗಳಾಗಿರ್ಬೋದು, ಕನ್ನಡ ಪರ ಉಳಿಸೋದಕ್ಕೆ ಜಾನಪದ ಪರಿಷತ್ತಿಂದ ಏನಿವತ್ತು ನಟರಾಜ್ ಅವರು ಇಷ್ಟೊತ್ತು ಸುದೀರ್ಘವಾಗಿ ಎಲ್ಲವನ್ನು ತಿಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅಣ್ಣವರು ಅಮೇರಿಕಾಗೆ ಹೋಗಿ ಕನ್ನಡ ವಿಚಾರವಾಗಿ ಅಲ್ಲಿನ ನಾಟಕಗಳು ಮಾಡಿ ಅಮೇರಿಕಾ ಕನ್ನಡಿಗರಿಗೆ ನಾಟಕವನ್ನು ಕಲಿಸಿ ಅಲ್ಲಿಂದಂತ ಬಂದಿರುವಂತಹ ಅಂತ ಹಿರಿಯ ವ್ಯಕ್ತಿಗಳಿಗೆ ಇವತ್ತು ದಿನದಲ್ಲಿ ಕಚೇರಿಯಲ್ಲಿ ಅವರ ಕಚೇರಿಯಲ್ಲಿ ಕರೆಸಿ ಅವರಿಗೆ ಎಲ್ಲ ರೀತಿಯ ಹಿರಿಯರ ಸಮ್ಮುಖದಲ್ಲಿ ಗೌರವ ಕೊಟ್ಟು ಇಲ್ಲಿ ಪರಮೇಶ್ವರಣ್ಣ ಅವರನ್ನು ನಮ್ಮ ನಮ್ಮನ್ನು ಕೂಡ ಕರೆಸಿ ಆ ಒಂದು ಸನ್ಮಾನಕ್ಕೆ ಭಾಗಿಯಾಗಿರೋದ್ರಿಂದ ನಮಗೆ ತುಂಬ ಸಂತೋಷವಾಗ್ತೈತೆ. ಜೈ ಕರ್ನಾಟಕ ಮಾತೆ, ಜೈ ಕನ್ನಡ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಸಿರಿಗನ್ನಡಂ ಬಾಳ್ಗ ಸಿರಿಗನ್ನಡಂ ಗೆಲ್ಗೆ. ನಾನು ನಮ್ಮ ಕರ್ನಾಟಕದಿಂದ ನಮ್ಮ ಮಕ್ಕಳಿರುವಂಥ ಜಾಗಕ್ಕೆ ಹೋದಾಗ ಅಲ್ಲಿ ಯಾರು ನಮ್ಮನ್ನು ಮಾತಾಡ್ಸೋರೇ ಇರಲಿಲ್ಲ.
ನಮ್ಮ ಕರ್ನಾಟಕದಿಂದ ಅಲ್ಲಿ ಹೋಗಿ ನೆಲೆಸಿರ್ತಕ್ಕಂಥ ದೊಡ್ಡ ದೊಡ್ಡ ಆಫೀಸರ್ಗಳು ಅಲ್ಲಿಯೂ ಸಹ ನಮ್ಮ ಸಂಸ್ಕೃತಿಯನ್ನು ಬಿಡದೆ ಬಸವ ಸಮಿತಿ ಎಂಬ ಒಂದು ಸಂಘವನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿ ಬಸವ ತತ್ವಗಳನ್ನು ಸಾರುತ್ತಾ ವಾರಕ್ಕೆ ಒಂದು ಒಂದು ತಿಂಗಳಿಗೊಂದು ಸಾರಿ ಎಲ್ಲ ಸೇರ್ತಿದ್ರು. ಆ ಸಂದರ್ಭದಲ್ಲಿ ನಮ್ಮ ಮಗ ಆ ಸಂಘದಲ್ಲಿ ಸದಸ್ಯರಾದ್ದರಿಂದ ನನ್ನನ್ನು ಅಲ್ಲಿ ಕರ್ಕೊಂಡು ಹೋದರು. ಆ ದಿನ ನಾನು ನಮ್ಮ ಕನ್ನಡ ನಾಡಿನ ಬಗ್ಗೆ ಹಲವು ಸಂಗತಿಗಳನ್ನು ಹಂಚಿಕೊಂಡಾಗ ಅಲ್ಲಿ ನೆರೆದಿದ್ದ ಕನ್ನಡ ನಾಡಿನ ಆ ಸುಪುತ್ರರಿಗಾದಂಥ ಸಂತೋಷವನ್ನು ಎಷ್ಟು ಹೇಳಿದರೂ ಸಾಲದು. ಅಲ್ಲಿ ಎಷ್ಟು ಜನ ನಮ್ಮ ಕನ್ನಡಿಗರಿದ್ದಾರೆ, ನಮ್ಮ ಕನ್ನಡ ಭಾಷೆಗೆ ಎಷ್ಟು ಮಹತ್ವ ಇದೆ ಎಂಬತಕ್ಕಂಥದ್ದನ್ನು ಅಲ್ಲಿ ಹೋಗಿ ನೋಡಬೇಕು. ಅದರಲ್ಲೂ ಸಹ ಆ ಸಮಿತಿಯವರೆಲ್ಲರೂ ಸೇರಿ ಪರಮಶಿವಯ್ಯನವರು ನಮಗೆ ಸಿಕ್ಕಿದ್ದು ಒಂದು ಭಾಗ್ಯ ಅಂತ ಹೇಳಿ ಒಂದು ನಾಟಕವನ್ನೇ ರಚನೆ ಮಾಡಿ ನಮಗೆ ಆಡಿಸ್ಬೇಕು ಅಂತ ಕೇಳಿಕೊಂಡಾಗ ನನಗೆಲ್ಲಿಲ್ಲದ ಸಂತೋಷ ಆಯಿತು. ನಮ್ಮ ಕನ್ನಡ ನಾಡಿನ ಹಿರಿಮೆಯನ್ನು ನಮ್ಮ ಸರ್ಕಾರವೂ ಅನುಸರಿಸ್ತಕ್ಕಂಥ ಕಾಯಕವೇ ಕೈಲಾಸ ಬಸವ ತತ್ವಗಳನ್ನು ಬಸವಾದಿ ಪ್ರಮಥರ ಒಂದು ಅನುಭವ ಮಂಟಪದಲ್ಲಿ ಎಲ್ಲ ಜಾತಿಯ ಶರಣರು, ನಾವೆಲ್ಲ ಒಂದೇ, ನಾವೆಲ್ಲರೂ ಒಂದೇ ಜಾತಿ, ಇಲ್ಲಿ ಜಾತಿ ಮತ ಭೇದ ಏನೂ ಇಲ್ಲ ಎಂಬ ಶರಣ ತತ್ವವನ್ನು ಸಾರಿದಂತಹ ಕ್ರಾಂತಿಯೋಗಿ ಬಸವಣ್ಣನವರ ತತ್ವಗಳನ್ನು ಅಲ್ಲಿ ಹೇಳಿದಾಗ ಎಲ್ಲರೂ ಆನಂದಪಟ್ಟರು, ಸಂತೋಷಪಟ್ಟರು. ಅವರಿಗೆ ಒಂದು ಗಂಟೆಗಳ ಕಾಲ ನಾಟಕವನ್ನು ಕೊಡುವಂಥ ಸಂದರ್ಭ ಸುಯೋಗ ನಮ್ಮ ಭಾರತಾಂಬೆ ಕನ್ನಡ ನಾಡಿನ ಜಗನ್ಮಾತೆ ನನಗೆ ಕರುಣಿಸಿದ್ಲು. ಅದು ನಮ್ಮ ಕಲಾವಿದರೆಲ್ಲರ ಆಶೀರ್ವಾದ, ನಮ್ಮ ತಂದೆ ತಾಯಿಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಅಲ್ಲಿ ನಾಟಕವನ್ನು ನಿರ್ದೇಶನ ಮಾಡಿ ಪ್ರದರ್ಶನ ಮಾಡಿ ನಮ್ಮ ಕನ್ನಡ ನಾಡಿನ ಕೀರ್ತಿಯನ್ನು ಅಲ್ಲಿ ನಾನು ಹೊಗಳಿದ್ದೇನೆ. ಅವರಿಂದ ನಮಗೆ ಸನ್ಮಾನವೂ ಸಿಗಿದೆ. ಇದೆಲ್ಲ ನಿಮ್ಮ ಭಾಗ್ಯ, ಇದೆಲ್ಲವೂ ನಿಮ್ಮ ಆಶೀರ್ವಾದ. ಈ ಸಂದರ್ಭದಲ್ಲಿ ನಾನು ನಮ್ಮ ಹೊಸಕೋಟೆ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದವರು ಎಲ್ಲರೂ ಸೇರಿ ಈಗ ದಕ್ಷಯಜ್ಞ ನಾಟಕವನ್ನು ಪ್ರಾರಂಭ ಮಾಡಿದ್ದಾರೆ. ನನ್ನನ್ನು ಗುರುತಿಸಿ ನನ್ನನ್ನು ಇಲ್ಲಿ ಸನ್ಮಾನ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಾಯಿ ಭುವನೇಶ್ವರಿ ಮಾತೆಗೆ, ಕನ್ನಡಾಂಬೆಗೆ, ಕಲಾದೇವಿಗೆ, ಭಾರತಾಂಬೆಗೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಕಲಾವಿದರ ಸಂಘಕ್ಕೆ, ತಾಯಿ ಭುವನೇಶ್ವರಿ ಮಾತೆಗೆ, ಕನ್ನಡಾಂಬೆಗೆ.